ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಲರ್ನ್ ಜಿ ಕೆ ವಿತ್ ಬಾರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ನಮ್ಮ ಕರ್ನಾಟಕದ ವೀರರು ತಮ್ಮ ಜೀವನವನ್ನು ತ್ಯಾಗ ಮಾಡಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ನಿಜವಾದ ನಾಯಕರುಗಳು ಅವರ ಹೆಸರುಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಹಾಗೆ ಈ ವಿಡಿಯೋನ ಮೂಲಕ ಅವರಿಗೆ ಗೌರವವನ್ನು ಸೂಚಿಸೋಣ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ ಕೊನೆವರೆಗೂ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಕಿತ್ತೂರು ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಶಿರಹಟ್ಟಿ ಬಸವಪ್ಪ ಉಮಾಬಾಯಿ ಗುಂದಗೋಳ ಬಾಬುರಾವ್ ಪಾಟೀಲ್ ಶ್ರೀನಿವಾಸರಾವ್ ಕೀಳಾರಿ ಕಂಸಾಲೆ ಅಯ್ಯಣ್ಣ ಮಾಲಪ್ಪ ನಾಡಗೌಡ ಬಸುಪ್ಪ ದಂಡಕಟ್ಟಿ ವಿರೂಪಾಕ್ಷಪ್ಪ ಕಮ್ಮಟಗ್ಗಿ ರಾಮಪ್ಪ ಮುಳಗಿ ಶಂಕರಗೌಡ ಪಾಟೀಲ್ ಮಡಿಕೇರಿ ಚೆಲುವರಾಜ ಒಡೆಯರ್ ಪುಟ್ಟಮ್ಮ ಹೆಗ್ಗಡೆ ಕುತ್ತುಪ್ಪ ಕುಳವಳ್ಳಪ್ಪ ಕೃಷ್ಣರಾಜ ಒಡೆಯರ್ ನಾಲ್ಕನೆಯವರು ಎಚ್ ಕೆ ವೆಂಕಟರಾಮಯ್ಯ ಎಚ್ ಎಸ್ ದೊರೆಸ್ವಾಮಿ ಕೆಂಗಲ್ ಹನುಮಂತಯ್ಯ ಎನ್ ಧರ್ಮಸಿಂಗ್ ರಾವ್ ದೇಸಾಯಿ ರಾಘವೇಂದ್ರರಾವ್ ದೇಸಾಯಿ ಭೀಮಪ್ಪ ಹೆಗ್ಗಡೆ ಬಿ ಶಂಕರರಾವ್ ಆಲೂರು ವೆಂಕಟರಾಯರು ಶಂಕರಲಿಂಗ ಹೆಗರ ರಾವ್ ದೇಶಪಾಂಡೆ ಸಾವಿತ್ರಿಬಾಯಿ ದೇಸಾಯಿ ಪಾರ್ವತಮ್ಮ ರಾಯಣ್ಣ ಮಂಜಮ್ಮ ಬಸುಮ್ಮ ಗವಾರಿ ಕಾಡಂಬರಿ ಶಂಕರ್ ವಿ ಎಸ್ ಕೃಷ್ಣಯ್ಯ ಶೆಟ್ಟಿ जगन्नाथ शेट्टी रामप्पा बल्लारी, तिपात्य श्रीनिवासय्य शिरहट्टी के शंकर नायक जोसेफ पिंटो रानी अब्बक्का देवी, गोपाल कृष्ण गोखले कृष्णा नायक वी एल दांडर ಎಸ್ ಸುಬ್ಬರಾವ್ ಬಾಳಪ್ಪ ಕಣವಿ ಮುರಾರಪ್ಪ ಸಿಂದೆ ಜಗನ್ನಾಥ ಬಂಡೆ ರಾಮಚಂದ್ರರಾವ್ ದೇಸಾಯಿ ಬೀರಪ್ಪ ದಾಂಡೆ ಸಿದ್ದಪ್ಪ ಕಾಮಟಿ ಸ್ನೇಹಿತರೆ ಈ ಮಹಾನ್ ಹೋರಾಟಗಾರರು ಧೈರ್ಯದಿಂದ ಸಾಹಸದಿಂದ ಹೋರಾಡದೆ ಇದ್ದಿದ್ದರೆ ಇಂದು ನಾವು ಸ್ವಾತಂತ್ರ್ಯವಾಗಿ ಬದುಕಿರಲು ಸಾಧ್ಯವಾಗುತ್ತಿರಲಿಲ್ಲ ಅವರಿಗೆ ನಮ್ಮ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋಣ ಜೈ ಹಿಂದೂಸ್ತಾನ್ ಜೈ ಕರ್ನಾಟಕ